Bhagavad Gita story. Mahabharata ಯುದ್ಧದ ಸಮಯದಲ್ಲಿ ಯುದ್ಧಭೂಮಿಯಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣನು ನೀಡಿದ ಜ್ಞಾನವನ್ನು ಗೀತೆಯಲ್ಲಿ ಹೇಳಲಾಗಿದೆ. ಗೀತಾದಲ್ಲಿ ಮನುಷ್ಯನ ಜೀವನದ ಅನೇಕ ಕಷ್ಟಗಳನ್ನು ಸುಲಭಗೊಳಿಸುವ ಹಲವು ವಿಷಯಗಳಿವೆ. ಇಷ್ಟೇ ಅಲ್ಲ, ಗೀತಾ ಓದುವುದರಿಂದ ಒಬ್ಬ ವ್ಯಕ್ತಿಗೆ ಬಹಳಷ್ಟು ಹೊಸ ಮಾಹಿತಿ ಸಿಗುತ್ತದೆ. ಅಲ್ಲದೆ ಪ್ರತಿಯೊಂದು ಅಧ್ಯಾಯವನ್ನು ನಿಯಮಿತವಾಗಿ ಓದುವುದರಿಂದ ತನ್ನದೇ ಆದ ಪ್ರಯೋಜನಗಳು ಮತ್ತು ಪ್ರಾಮುಖ್ಯತೆ ಇದೆ. ಶಿವನು ಪಾರ್ವತಿ ದೇವಿಗೆ ಹೇಳಿದ ಗೀತೆಯ ಮೊದಲ ಅಧ್ಯಾಯವನ್ನು ಓದುವುದರ ಮಹತ್ವವನ್ನು ಇಲ್ಲಿ ನಿಮಗಾಗಿ ಪ್ರಸ್ತುತಪಡಿಸಲಾಗಿದೆ. ಆದರೆ ಗೀತೆಯ ಮೊದಲ ಅಧ್ಯಾಯದ ಮಹತ್ವವನ್ನು ತಿಳಿದುಕೊಳ್ಳುವ ಮೊದಲು ಶ್ರೀಮದ್ ಭಗವದ್ಗೀತೆಯ ಮೊದಲ ಅಧ್ಯಾಯದ ವಿಶೇಷ ವಿಷಯಗಳನ್ನು ತಿಳಿದುಕೊಳ್ಳಿ. ಗೀತೆಯ ಮೊದಲ ಅಧ್ಯಾಯದ ಹೆಸರು ಅರ್ಜುನ ವಿಷಾದ ಯೋಗ. ಅರ್ಜುನ ವಿಷಾದ ಯೋಗ. ಈ ಅಧ್ಯಾಯದಲ್ಲಿ ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ತನ್ನ ಸಹೋದರರು ಮತ್ತು ಸಂಬಂಧಿಕರನ್ನು ನೋಡಿದ ನಂತರ ಅರ್ಜುನನ ದುಃಖ ಮತ್ತು ಮನಸ್ಥಿತಿಯನ್ನು ವಿವರಿಸಲಾಗಿದೆ. ಇದನ್ನು ಸಂಜಯ ಧೃತರಾಷ್ಟ್ರನಿಗೆ ಹೇಳುತ್ತಾನೆ. ಒಮ್ಮೆ ಪಾರ್ವತಿ ಮಹಾದೇವನವರನ್ನು ಯಾವ ಜ್ಞಾನದ ಆಧಾರದ ಮೇಲೆ ಜಗತ್ತಿನ ಎಲ್ಲ ಜನರು ನಿಮ್ಮನ್ನು ಶಿವ ಎಂದು ಕರೆಯುವ ಮೂಲಕ ಪೂಜಿಸುತ್ತಾರೆ ಎಂದು ಕೇಳಿದರು. ಜಿಂಕೆಯ ಚರ್ಮವನ್ನು ಧರಿಸಿ ಮತ್ತು ಸ್ಮಶಾನದ ಬೂದಿಯನ್ನು ನಿಮ್ಮ ದೇಹದ ಎಲ್ಲ ಭಾಗಗಳಿಗೆ ಹಚ್ಚಿ, ನಿನ್ನ ಕುತ್ತಿಗೆಗೆ ಹಾವು ಮತ್ತು ಮಾನವ ತಲೆಬುರುಡೆಗಳ ಹಾರವನ್ನು ಧರಿಸುವ ಅದರಲ್ಲಿ ಯಾರೂ ಶುದ್ಧರಲ್ಲ. ಹಾಗಾದರೆ ಯಾವ ಜ್ಞಾನದಿಂದ ನೀವು ಶುದ್ಧರೆಂದು ಪರಿಗಣಿಸಲ್ಪಟ್ಟಿದ್ದೀರಿ ಎಂದು ಕೇಳುತ್ತಾಳೆ. ಆಗ ಮಹಾದೇವನು, ಓ ಪ್ರಿಯೆ ಪ್ರಿಯೆ ಕೇಳು, ಗೀತೆಯ ಜ್ಞಾನವನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡಿರುವುದರಿಂದ ನಾನು ಶುದ್ಧನೆಂದು ಪರಿಗಣಿಸಲ್ಪಟ್ಟಿದ್ದೇನೆ ಎಂದು ಉತ್ತರಿಸಿದನು. ಈ ಜ್ಞಾನದಿಂದಾಗಿ ಬಾಹ್ಯ ಕ್ರಿಯೆಗಳು ನನ್ನ ಮೇಲೆ ಪರಿಣಾಮ ಬೀರುವುದಿಲ್ಲ. ಆಗ ಪಾರ್ವತೀಜಿ, ಓ ದೇವರೇ, ನೀವು ಇಷ್ಟೊಂದು ಹೊಗಳುವ ಗೀತೆಯ ಜ್ಞಾನವನ್ನು ಕೇಳಿ ಯಾರಾದರೂ ತೃಪ್ತಿ ಹೊಂದಿದ್ದಾರಾ? ಈ ಜ್ಞಾನವನ್ನು ಕೇಳುವುದರಿಂದ ಅನೇಕ ಜೀವಿಗಳು ಧನ್ಯರಾಗಿದ್ದಾರೆ ಮತ್ತು ಮುಂದೆಯೂ ಧನ್ಯರು ಎಂದು ಮಹಾದೇವ ಉತ್ತರಿಸಿದನು. ನಾನು ನಿಮಗೆ ಒಂದು ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ, ನೀನು ಕೇಳು. ಒಂದಾನೊಂದು ಕಾಲದಲ್ಲಿ ಪಾತಾಳದಲ್ಲಿ ಶೇಷನಾಗನ ಹಾಸಿಗೆಯ ಮೇಲೆ ಕಣ್ಣು ಮುಚ್ಚಿ ನಾರಾಯಣ ಪರಮಾತ್ಮನು ಆನಂದದಲ್ಲಿ ಮುಳುಗಿದ್ದನು. ಆ ಸಮಯದಲ್ಲಿ ಭಗವಂತನ ಪಾದಗಳನ್ನು ಒತ್ತುತ್ತಾ ಲಕ್ಷ್ಮೀದೇವಿಯು ಕೇಳಿದಳು, ಓ ದೇವರೇ, ನಿದ್ರೆ ಮತ್ತು ಸೋಮಾರಿತನವು ತಾಮಸ ಜೀವಿಗಳಾಗಿರುವ ಪುರುಷರ ಮೇಲೆ ಪರಿಣಾಮ ಬೀರುತ್ತದೆ. ಆಗ ನೀವು ಈ ಮೂರು ಗುಣಗಳನ್ನು ಮೀರಿರುತ್ತೀರಿ. ನೀವು ವಾಸುದೇವ. ನೀನು ಕಣ್ಣು ಮುಚ್ಚುತ್ತಿರುವುದು ನನಗೆ ತುಂಬ ಆಶ್ಚರ್ಯ ತಂದಿದೆ. ನಾರಾಯಣ ಉತ್ತರಿಸುತ್ತಾ, ಓ ಲಕ್ಷ್ಮೀ, ನನಗೆ ನಿದ್ರೆ ಅಥವಾ ಸೋಮಾರಿತನದಿಂದ ಯಾವುದೇ ತೊಂದರೆಯಾಗಿಲ್ಲ. ಭಗವದ್ಗೀತೆಯಲ್ಲಿ ಒಂದೇ ಪದ ರೂಪದಲ್ಲಿ ಇರುವ ಜ್ಞಾನವು ಒಂದು ಆಕಾರ ಅಥವಾ ರೂಪವನ್ನು ಹೊಂದಿದೆ. ಈ ಗೀತೆಯು ಪದಗಳ ರೂಪದಲ್ಲಿ ಅವತಾರವಾಗಿದೆ. ಇವು ಗೀತೆಯ ಭಾಗಗಳು. 5 ಅಧ್ಯಾಯಗಳು ನನ್ನ ಬಾಯಿ, 10 ಅಧ್ಯಾಯಗಳು ನನ್ನ ತೋಳುಗಳು, 16ನೇ ಅಧ್ಯಾಯವು ನನ್ನ ಹೃದಯ, ಮನಸ್ಸು ಮತ್ತು ಹೊಟ್ಟೆ, 17ನೇ ಅಧ್ಯಾಯವು ನನ್ನ ತೊಡೆಗಳು ಮತ್ತು 18ನೇ ಅಧ್ಯಾಯವು ನನ್ನ ಪಾದಗಳು. ಗೀತೆಯ ಶ್ಲೋಕಗಳು ನನ್ನ ರಕ್ತನಾಳಗಳು ಮತ್ತು ಗೀತೆಯ ಅಕ್ಷರಗಳು ನನ್ನ ಕೂದಲು. ಪದಗಳ ರೂಪದಲ್ಲಿರುವ ಗೀತಾ ಜ್ಞಾನದ ಅರ್ಥವನ್ನು ನಾನು ನನ್ನ ಹೃದಯದಲ್ಲಿ ಚಿಂತಿಸುತ್ತೇನೆ ಮತ್ತು ಅಪಾರ ಆನಂದವನ್ನು ಪಡೆಯುತ್ತೇನೆ. ಲಕ್ಷ್ಮಿಗೆ ಹೇಳಿದರು, ಓ ದೇವರೇ ನಾರಾಯಣ, ಶ್ರೀ ಗೀತಾ ಜಿ ಅದರಲ್ಲಿ ಇಷ್ಟೊಂದು ಜ್ಞಾನವಿರುವಾಗ ಅದನ್ನು ಕೇಳಿದ ನಂತರ ಕೆಲವು ಜೀವಿಗಳು ಸಹ ತೃಪ್ತಿ ಹೊಂದಿರುವುದು ಹಾಗಾದರೆ ಹೇಳಿ. ಆಗ ಶ್ರೀ ನಾರಾಯಣನು, ಓ ಲಕ್ಷ್ಮಿ, ಗೀತೆಯ ಜ್ಞಾನವನ್ನು ಕೇಳುವುದರಿಂದ ಅನೇಕ ಜೀವಿಗಳು ಧನ್ಯರಾಗಿದ್ದಾರೆ. ಆದ್ದರಿಂದ ನೀವು ಅದನ್ನು ಕೇಳಬೇಕು. ಒಬ್ಬ ವ್ಯಕ್ತಿ ಚಾಂಡಾಲನ ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದ ಮತ್ತು ಎಣ್ಣೆ ಮತ್ತು ಉಪ್ಪಿನ ವ್ಯಾಪಾರ ಮಾಡುತ್ತಿದ್ದ. ಅವನು ಒಂದು ಮೇಕೆಯನ್ನು ಸಾಕಿದ್ದ. ಒಂದು ದಿನ ಅವನು ಮೇಕೆಗಳನ್ನು ಮೇಯಿಸಲು ಕಾಡಿಗೆ ಹೋಗಿ ಮರಗಳಿಂದ ಎಲೆಗಳನ್ನು ಕೀಳಲು ಪ್ರಾರಂಭಿಸಿದನು. ಅಲ್ಲಿ ಅವನಿಗೆ ಹಾವು ಕಚ್ಚಿತು. ಇದರಿಂದಾಗಿ ಅವರು ತಕ್ಷಣವೇ ನಿಧನರಾದರು. ಅವನ ಮರಣದ ನಂತರ ಅವನು ಅನೇಕ ನರಕಯಾತನೆಗಳನ್ನು ಅನುಭವಿಸಿದನು ಮತ್ತು ಮತ್ತೆ ಗೂಳಿಯಾಗಿ ಜನಿಸಿದನು. ಆ ಹೋರಿಯನ್ನು ಒಬ್ಬ ಭಿಕ್ಷುಕ ಕಂಡುಕೊಂಡಿದ್ದ. ಆ ಭಿಕ್ಷುಕ ಅದರ ಮೇಲೆ ಸವಾರಿ ಮಾಡಿ ದಿನವಿಡೀ ಭಿಕ್ಷೆ ಬೇಡುತ್ತಿದ್ದ. ಅವನು ಭಿಕ್ಷೆ ಬೇಡಿದ ನಂತರ ಏನೇ ತಂದರೂ ಅದನ್ನು ತನ್ನ ಕುಟುಂಬದೊಂದಿಗೆ ತಿನ್ನುತ್ತಿದ್ದನು ಮತ್ತು ಆ ಎತ್ತು ರಾತ್ರಿಯಿಡೀ ಬಾಗಿಲಲ್ಲಿ ನಿಲ್ಲುತ್ತಿತ್ತು. ಅವನ ಆಹಾರ ಮತ್ತು ಪಾನೀಯಗಳ ಬಗ್ಗೆಯೂ ಯಾರೂ ಕಾಳಜಿ ವಹಿಸಲಿಲ್ಲ ಮತ್ತು ಬೆಳಗ್ಗೆ ಅವನು ಗೂಳಿಯ ಮೇಲೆ ಸವಾರಿ ಮಾಡಿ ಮತ್ತೆ ಭಿಕ್ಷೆ ಬೇಡಲು ಹೋಗುತ್ತಿದ್ದನು. ಹಲವು ದಿನಗಳು ಕಳೆದ ನಂತರ ಹಸಿವಿನಿಂದ ಆ ಗೂಳಿ ಕೆಳಗೆ ಬಿದ್ದಿತು. ಆದರೆ ಅದು ಸಾಯಲಿಲ್ಲ. ನಗರದ ಜನರು ಇದನ್ನು ನೋಡಿದರು ಮತ್ತು ಕೆಲವರು ಗೂಳಿಗೆ ತೀರ್ಥಯಾತ್ರೆಯ ಫಲವನ್ನು ನೀಡಲು ಪ್ರಾರಂಭಿಸಿದರು ಮತ್ತು ಕೆಲವರು ಉಪವಾಸದ ಫಲವನ್ನು ನೀಡಲು ಪ್ರಾರಂಭಿಸಿದರು. ಆದರೆ ಆಗಲೂ ಗೂಳಿ ಸಾಯಲಿಲ್ಲ. ಒಂದು ದಿನ ಒಬ್ಬ ವೇಶ್ಯೆ ಬಂದಳು. ಇದು ಯಾವ ರೀತಿಯ ಜನಸಂದಣಿ ಎಂದು ಜನರನ್ನು ಕೇಳಿದಳು. ನಂತರ ಅವರು ಅವನ ಜೀವ ಅವನನ್ನು ಬಿಟ್ಟು ಹೋಗುತ್ತಿಲ್ಲ. ಅವರು ಅವನಿಗೆ ಅನೇಕ ಒಳ್ಳೆಯ ಕಾರ್ಯಗಳ ಫಲವನ್ನು ನೀಡುತ್ತಿದ್ದಾರೆ, ಆದರೂ ಅವನಿಗೆ ಮೋಕ್ಷ ಸಿಗುತ್ತಿಲ್ಲ ಎಂದು ಹೇಳಿದರು. ಆಗ ಆ ವೇಶ್ಯೆಯು ತನ್ನ ಕರ್ಮದ ಫಲವನ್ನು ಆ ಗೂಳಿಗೆ ಕೊಟ್ಟಿದ್ದೇನೆ ಎಂದು ಹೇಳಿದಳು. ಇಷ್ಟು ಹೇಳಿದ ಮೇಲೆ ಆ ಗೂಳಿಯನ್ನು ಬಿಡುಗಡೆ ಮಾಡಲಾಯಿತು. ನಂತರ ಆ ಗೂಳಿಯು ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಜನಿಸಿತು. ಅವನ ತಂದೆ ಅವನಿಗೆ ಸುಶರ್ಮಾ ಎಂದು ಹೆಸರಿಟ್ಟರು. ಅವನ ತಂದೆ ಅವನಿಗೆ ಶಿಕ್ಷಣ ನೀಡಿದರು. ಅವನಿಗೆ ತನ್ನ ಹಿಂದಿನ ಜೀವನದ ಅರಿವಿತ್ತು. ಒಂದು ದಿನ ಅವನು ತನ್ನನ್ನು ಗೂಳಿಯ ಗರ್ಭದಿಂದ ಬಿಡಿಸಿದ ವೇಶ್ಯೆಯನ್ನು ಭೇಟಿಯಾಗಬೇಕೆಂದು ಯೋಚಿಸಿದನು. ಬ್ರಾಹ್ಮಣನು ವೇಶ್ಯೆಯ ಮನೆಗೆ ಹೋಗಿ ನನ್ನನ್ನು ಗುರುತಿಸಬಲ್ಲಿರಾ ಎಂದು ಕೇಳಿದನು.
ಆ ವೇಶ್ಯೆ, ನೀನು ಯಾರೆಂದು ನನಗೆ ಗೊತ್ತಿಲ್ಲ ಎಂದಳು. ನಂತರ ಅವನು ಹೇಳಿದನು, ನೀನು ನಿನ್ನ ಒಳ್ಳೆಯ ಕಾರ್ಯಗಳನ್ನು ನೀಡಿದ ಅದೇ ಗೂಳಿ ನಾನು. ನಂತರ ನನ್ನನ್ನು ಗೂಳಿಯ ಯೋನಿಯಿಂದ ಬಿಡುಗಡೆ ಮಾಡಲಾಯಿತು. ಈಗ ನಾನು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ದೇನೆ. ದಯವಿಟ್ಟು ನಿಮ್ಮ ಸದ್ಗುಣವನ್ನು ನನಗೆ ತಿಳಿಸುವಿರಾ? ಆ ವೇಶ್ಯೆ, ನಾನು ಸ್ವಂತವಾಗಿ ಯಾವುದೇ ಒಳ್ಳೆಯ ಕಾರ್ಯವನ್ನು ಮಾಡಿಲ್ಲ. ಆದರೆ ನನ್ನ ಮನೆಯಲ್ಲಿ ಒಂದು ಗಿಣಿ ಇದೆ ಎಂದು ಹೇಳಿದಳು. ಅವನು ಪ್ರತಿದಿನ ಬೆಳಗ್ಗೆ ಏನನ್ನಾದರೂ ಓದುತ್ತಾನೆ. ನಾನು ಅವನ ಮಾತುಗಳನ್ನು ಕೇಳುತ್ತೇನೆ. ಆ ಸತ್ಯಧರ್ಮದ ಫಲವನ್ನು ನಿನಗೆ ನೀಡಿದ್ದೇನೆ. ಆಗ ಬ್ರಾಹ್ಮಣನು ಗಿಳಿಗೆ, ಬೆಳಗ್ಗೆ ಏನು ಓದುತ್ತೀಯಾ ಎಂದು ಕೇಳಿದನು. ಹಿಂದಿನ ಜನ್ಮದಲ್ಲಿ ನಾನು ಬ್ರಾಹ್ಮಣನ ಮಗನಾಗಿದ್ದೆ ಎಂದು ಗಿಳಿ ಹೇಳಿತು. ನನ್ನ ತಂದೆ ನನಗೆ ಗೀತೆಯ ಮೊದಲ ಅಧ್ಯಾಯವನ್ನು ಪಠಿಸುತ್ತಿದ್ದರು. ಒಂದು ದಿನ ನಾನು ನನ್ನ ಶಿಕ್ಷಕರನ್ನು ಕೇಳಿದೆ, ನೀವು ನನಗೆ ಏನು ಕಲಿಸಿದ್ದೀರಿ? ಆಗ ಗುರೂಜಿ ನನ್ನನ್ನು ಗಿಣಿಯಾಗಲು ಶಪಿಸಿದರು. ಅಂದಿನಿಂದ ನಾನು ಗಿಣಿಯಾದೆ. ಒಂದು ದಿನ ಒಬ್ಬ ಬೇಟೆಗಾರ ನನ್ನನ್ನು ಹಿಡಿದನು ಮತ್ತು ಒಬ್ಬ ಬ್ರಾಹ್ಮಣನು ನನ್ನನ್ನು ಕೊಂಡುಕೊಂಡನು. ಆ ಬ್ರಾಹ್ಮಣನು ತನ್ನ ಮಗನಿಗೆ ಗೀತೆಯನ್ನು ಕಲಿಸುತ್ತಿದ್ದ. ನಂತರ ನಾನು ಈ ಪಾಠವನ್ನು ಕಲಿತೆ. ಅದೇ ದಿನ ಕಳ್ಳರು ಬ್ರಾಹ್ಮಣನ ಮನೆಗೆ ನುಗ್ಗಿದರು. ಅವನಿಗೆ ಘನ ಸಿಗಲಿಲ್ಲ. ಆದರೆ ಅವನು ನನ್ನ ಪಂಜರವನ್ನು ತಂದನು. ಆ ವೇಶ್ಯೆ ಅವನ ಸ್ನೇಹಿತೆಯಾಗಿದ್ದಳು. ಅವನು ನನ್ನನ್ನು ಅವನ ಬಳಿಗೆ ಕರೆದೊಯ್ದನು. ಹಾಗಾಗಿ ನಾನು ಪ್ರತಿದಿನ ಬೆಳಗ್ಗೆ ಗೀತೆಯ ಮೊದಲ ಅಧ್ಯಾಯವನ್ನು ಪಠಿಸುತ್ತೇನೆ. ಈ ವೇಶ್ಯೆ ಕೇಳುವುದು ಏನು? ಆದರೆ ಆ ವೇಶ್ಯೆಗೆ ಅರ್ಥವಾಗುತ್ತಿಲ್ಲ. ನಾನು ಏನು ಓದುತ್ತಿದ್ದರೂ ಆ ವೇಶ್ಯೆ ನಿನಗಾಗಿ ಅದನ್ನು ನನಗೆ ಕೊಟ್ಟಿದ್ದಾಳೆ. ಅದು ಶ್ರೀ ಗೀತಾಜಿಯವರ ಮೊದಲ ಅಧ್ಯಾಯದ ಫಲಿತಾಂಶವಾಗಿತ್ತು. ಆಗ ಬ್ರಾಹ್ಮಣನು, ಓ ಗಿಣಿ, ನೀನು ಕೂಡ ಬ್ರಾಹ್ಮಣ, ನನ್ನ ಆಶೀರ್ವಾದ ನಿನಗೆ ಸಿಗಲಿ ಎಂದನು. ಹಾಗಾದರೆ ಓ ಲಕ್ಷ್ಮ ಬ್ರಾಹ್ಮಣ ಹೀಗೆ ಹೇಳಿದ ಕೂಡಲೇ ಗಿಣಿಯು ಮೋಕ್ಷವನ್ನು ಪಡೆಯಿತು. ನಂತರ ವೇಶ್ಯೆಯು ಕೆಟ್ಟ ಕೆಲಸಗಳನ್ನು ತ್ಯಜಿಸಿ ಒಳ್ಳೆಯ ಕೆಲಸಗಳನ್ನು ಮಾಡಲು ಪ್ರಾರಂಭಿಸಿದಳು ಮತ್ತು ಪ್ರತಿದಿನ ಸ್ನಾನ ಮಾಡಿದ ನಂತರ ಶ್ರೀ ಗೀತಾಜಿಯ ಮೊದಲ ಅಧ್ಯಾಯವನ್ನು ಪಠಿಸಲು ಪ್ರಾರಂಭಿಸಿದಳು. ಇದರಿಂದಾಗಿ ಅವಳು ಮೋಕ್ಷವನ್ನು ಪಡೆದಳು. ಇನ್ನೊಂದು ಕಥೆ. ಒಂದು ಕಾಗೆ ಹದ್ದಿನ ಜೊತೆ ಸ್ನೇಹ ಬೆಳೆಸಿತು. ಇಬ್ಬರೂ ಒಟ್ಟಿಗೆ ಸಾಕಷ್ಟು ಸಮಯ ಕಳೆಯುತ್ತಿದ್ದರು. ಅವರ ಸ್ನೇಹ ಗಾಢವಾಗಿತ್ತೆಂದರೆ ಅವರು ಪರಸ್ಪರ ಏನನ್ನೂ ಮುಚ್ಚಿಡಲಿಲ್ಲ. ಒಂದು ದಿನ ಅವರಿಬ್ಬರು ನದಿಯ ದಡದಲ್ಲಿರುವ ಮರದ ಮೇಲೆ ಕುಳಿತು ಮಾತನಾಡುತ್ತಿರುವಾಗ ಒಂದು ಯಮದೂತನು ಹೋದನು. ಅವನು ಕಾಗೆಯನ್ನು ನೋಡಿ ಮುಗುಳ್ನಕ್ಕನು. ಗರುಡ ಮತ್ತು ಕಾಗೆ ಸಾವಿನ ದೂತನನ್ನು ನಿರ್ಲಕ್ಷಿಸಿ ತಮ್ಮ ಸಂಭಾಷಣೆಯಲ್ಲಿ ನಿರತರಾದರು. ಆದರೆ ಮರುದಿನವೂ ಅದೇ ಪುನರಾವರ್ತನೆ ಆಯಿತು. ಇಬ್ಬರೂ ಮಾತನಾಡುತ್ತಿರುವಾಗ ಅದೇ ಯಮದೂತ ಅಲ್ಲಿಗೆ ಹಾದುಹೋಯಿತು. ಅವನು ಮತ್ತೆ ಕಾಗೆಯನ್ನು ನೋಡಿ ಮುಗುಳ್ನಕ್ಕನು. ಈ ಬಾರಿ ಕಾಗೆಗೆ ಅನುಮಾನ ಬಂತು. ಈ ಯಮದೂತನು ನಿನ್ನೆ ನನ್ನನ್ನು ನೋಡಿ ಮುಗುಳ್ನಕ್ಕಿದ್ದನು ಮತ್ತು ಇಂದು ಸಹ ಅದೇ ರೀತಿ ಮುಗುಳ್ನಕ್ಕಿದ್ದಾನೆ ಎಂದು ಅವನು ಗರುಡನಿಗೆ ಹೇಳಿದನು. ಏನೋ ತಪ್ಪಾಗಿದೆ, ಬಹುಶಃ ನನ್ನ ಸಾವು ಬರುತ್ತಿದೆ. ಗರುಡನು ಅವನಿಗೆ ಅಂಥದ್ದೇನೂ ಇಲ್ಲ ಎಂದು ವಿವರಿಸಿದನು. ಇದು ಕಾಕತಾಳೀಯವೂ ಆಗಿರಬಹುದು, ನೀನು ಚಿಂತಿಸಬೇಡಿ.
ಇನ್ನೂ ಎರಡು ಮೂರು ದಿನ ಹೀಗೇ ಹೊರಬಂದವು. ಪ್ರತಿದಿನ ಯಮದೂತ ಕಾಗೆಯನ್ನು ನೋಡಿ ನಗುತ್ತಿದ್ದನು. ಈಗ ಕಾಗೆಗೆ ತನ್ನ ಸಾವು ಖಂಡಿತವಾಗಿಯೂ ಹತ್ತಿರದಲ್ಲಿದೆ ಎಂದು ಮನವರಿಕೆ ಆಯಿತು. ಅವನು ಗರುಡನಿಗೆ, ಗೆಳೆಯನೇ, ನಾನು ಸಾಯಲು ಬಯಸುವುದಿಲ್ಲ. ಆದರೆ ಈ ಯಮದೂತನು ಒಂದು ಅಥವಾ ಎರಡು ದಿನಗಳಲ್ಲಿ ನನ್ನ ಪ್ರಾಣವನ್ನು ಖಂಡಿತ ತೆಗೆದುಕೊಳ್ಳುತ್ತಾನೆ ಎಂದು ಹೇಳಿದನು. ಅವನು ಪ್ರತಿದಿನ ನನ್ನನ್ನು ನೋಡಿ ನಗುತ್ತಾನೆ. ಬಹುಶಃ ಕಾಗೆಯ ಅನುಮಾನ ಸರಿಯಾಗಿರಬಹುದು ಎಂದು ಗರುಡನಿಗೂ ಅನಿಸಿತು. ಅವನು ಕಾಗೆಗೆ ತಾಳ್ಮೆಯಿಂದಿರಲು ಪ್ರೋತ್ಸಾಹಿಸಿದನು. ಗರುಡನು ಕಾಗೆಗೆ, ಚಿಂತಿಸಬೇಡ ಗೆಳೆಯ, ಈ ಯಮದೂತರನ್ನು ನೀನು ನೋಡಲು ಸಾಧ್ಯವಾಗದಷ್ಟು ದೂರ ನಿನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುತ್ತೇನೆ ಎಂದನು. ಗರುಡನು ಕಾಗೆಯನ್ನು ತನ್ನ ಬೆನ್ನಿನ ಮೇಲೆ ಕೂರಿಸಿಕೊಂಡು ಆ ಕಾಡಿನಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವ ಕೈಲಾಸ ಪರ್ವತಕ್ಕೆ ಕರೆದೊಯ್ದನು. ಇಲ್ಲಿ ಯಾರಾದರೂ ತಮಗೆ ತೊಂದರೆ ಕೊಡಬಹುದೆಂಬ ಭಯ ಇಬ್ಬರಿಗೂ ಈಗ ಇಲ್ಲ. ಆದರೆ ಅವನು ಕೈಲಾಸ ಪರ್ವತವನ್ನು ತಲುಪಿ ಒಂದು ಗುಹೆಯನ್ನು ತಲುಪಿದ ಕೂಡಲೇ ಯಮದೂತನು ಅಲ್ಲಿ ಪ್ರತ್ಯಕ್ಷನಾಗಿದ್ದನು. ಕಾಗೆಯನ್ನು ನೋಡಿದ ಕೂಡಲೇ ಅದರ ಮೇಲೆ ಕುಣಿಕೆಯನ್ನು ಹಾಕಿ ಅದರ ಜೀವವನ್ನು ತೆಗೆದುಕೊಂಡಿತು. ಗರುಡ ನೋಡುತ್ತಲೇ ಇದ್ದ. ಅವನು ಯಮದೂತನನ್ನು ಕೇಳಿದನು, ನೀನು ಅವನನ್ನು ಏಕೆ ಕೊಂದೆ? ಈ ಸಮಯದಲ್ಲಿ ಅವನ ಸಾವು ಬರೆಯಲ್ಪಟ್ಟಿದೆ. ಆದ್ದರಿಂದ ಅವನು ತನ್ನ ಪ್ರಾಣವನ್ನು ತೆಗೆದುಕೊಂಡನು ಎಂದು ಯಮದೂತರು ಹೇಳಿದರು. ಆಗ ಗರುಡನು, ಆ ಕಾಡಿನಲ್ಲಿ ಇದನ್ನು ನೋಡಿ ನೀನು ಏಕೆ ನಗುತ್ತಿದ್ದೀಯಾ ಎಂದು ಕೇಳಿದನು. ನೀನು ಅವನನ್ನು ಕೊಲ್ಲಲೇಬೇಕಿತ್ತು, ಆದರೆ ಅವನನ್ನು ಅಲ್ಲಿಯೇ ಕೊಲ್ಲಬೇಕಿತ್ತು. ಯಮದೂತನು ಉತ್ತರಿಸಿದನು, ಅವನ ಸಾವು ಕೈಲಾಸ ಪರ್ವತದ ಮೇಲೆಯೇ ಬರೆಯಲ್ಪಟ್ಟಿದೆ. ಆದರೆ ನಾಲ್ಕೈದು ದಿನಗಳ ಹಿಂದೆ ಅವನನ್ನು ಆ ಕಾಡಿನಲ್ಲಿ ನೋಡಿದ ನಂತರ ಅವನು ಇಷ್ಟು ಕಡಿಮೆ ಸಮಯದಲ್ಲಿ ಅಲ್ಲಿಗೆ ಹೇಗೆ ತಲುಪುತ್ತಾನೆ ಎಂದು ನಾನು ಆಶ್ಚರ್ಯಪಡುತ್ತಿದ್ದೆ. ಏಕೆಂದರೆ ಅವನ ರೆಕ್ಕೆಗಳು ಚಿಕ್ಕದಾಗಿರುತ್ತದೆ ಮತ್ತು ಅವನಿಗೆ ಹೆಚ್ಚು ದೂರ ಹಾರಲು ಸಾಧ್ಯವಿಲ್ಲ. ಹಾಗಾದರೆ ಅವನು ಸಾವಿರಾರು ಯೋಜನೆ ದೂರದಲ್ಲಿರುವ ಕೈಲಾಸವನ್ನು ಹೇಗೆ ತಲುಪುತ್ತಾನೆ? ಇದನ್ನು ಯೋಚಿಸುತ್ತಾ ನಾನು ಪ್ರತಿದಿನ ನಗುತ್ತಾ ಹಾದು ಹೋಗುತ್ತಿದ್ದೆ. ಆದರೆ ಅದೃಷ್ಟ ನೋಡಿ, ನೀನು ಅವನ ಆತ್ಮೀಯ ಗೆಳೆಯ. ಇಷ್ಟು ಕಡಿಮೆ ಸಮಯದಲ್ಲಿ ಅವನನ್ನು ಇಲ್ಲಿಗೆ ಕರೆತಂದಿದ್ದೀಯ. ಬದುಕು ಮತ್ತು ಸಾವು ವಿಧಿಯ ವಿಷಯ. ಆದ್ದರಿಂದ ಅಡಗಿಕೊಳ್ಳಲು ಅಥವಾ ತಪ್ಪಿಸಿಕೊಳ್ಳಲು ಯಾವುದೇ ಮಾರ್ಗವಿಲ್ಲ. ಜೀವ ಇರುವವರೆಗೆ ಯಾರೂ ನಿಮ್ಮನ್ನು ಕೊಲ್ಲಲು ಸಾಧ್ಯವಿಲ್ಲ. ಆದರೆ ಸಾವು ಹತ್ತಿರದಲ್ಲಿದ್ದರೆ ಯಾವುದೇ ಪ್ರಯತ್ನವೂ ನಿಮ್ಮನ್ನು ಉಳಿಸಲು ಸಾಧ್ಯವಿಲ್ಲ. ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ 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 ಹರೇ ಹರೇ. ಜೈ ಶ್ರೀ ಕೃಷ್ಣ.